ನನಗಿನ್ನ ಆಗಿಲ್ಲ ಅವಳೊಡನೆ ಬೆರೆಯಲು, ಪದಗಳೇ ಸಿಗುತಿಲ್ಲ ಆಕೆಗೆ ಬರೆಯಲು. ಎಲ್ಲ ಮೋಜು ಮಸ್ತಿ ಎನ್ನುವ ಕಾಲದಲ್ಲಿ ಮಲ್ಲಿಗೆಯ ಮುಡಿಯುವವಳು. ಎಲ್ಲ ಪ್ರೀತಿ ಪ್ರೇಮ ಎನ್ನುವ ಸಾಲಿನಲ್ಲಿ ಸ್ನೇಹಕ್ಕೆ ಸೋಲುವವಳು. ಮಗುವಂತ ನಗುವದು ಆ ನಗುವಿಗೆ ಸೋಲದೆ ಇರಲಾಗಲಿಲ್ಲ. ನಿನ್ನ ಮಾತಿನ ಶೈಲಿಗೆ ನಾ ಮನಸೋತೆ. ಯಾವ ದೇವರ ವರವೋ ನಮ್ಮಿಬ್ಬರ ಗೆಳೆತನವಾಗಿತ್ತು. ನಿನ್ನಿಂದ ಸಾಕಷ್ಟು ವಿಷಯಗಳನ್ನು ಅರಿತೆನಾ ತಿಳಿದಿಲ್ಲ. ನಮ್ಮಿಬ್ಬರ ಸ್ನೇಹವನ್ನು ಒಪ್ಪಿ ಕೊನೆವರೆಗೂ ಇರುವೆಯಾ? ನಿನ್ನ ಧ್ವನಿ ಕೇಳಲು ಅದೇನೋ ಸಡಗರ. ನಿಷ್ಕಲ್ಮಶ ಮನಸ್ಸು ನಿನ್ನದು. ಉತ್ತರವಾಗಿ ಮೌನವೇ ನಿಂತ ಕ್ಷಣಗಳಲ್ಲಿ ಅರ್ಥವಾಗದ ಭಾವನೆಗಳು ಮಾತನಾಡಿದವು. ಹೇಳಲಾಗದ ಪ್ರೀತಿ, ಹೇಳಬೇಕಾಗಿಲ್ಲದ ಸ್ನೇಹ ಎರಡೂ ಒಂದೇ ಹೃದಯದಲ್ಲಿ ಬೆರೆತವು. ನಗು, ನೋಟ, ಮಾತಿನ ನಡುವೆ ನನ್ನೊಳಗೆ ನೀನು ಮನೆ ಮಾಡಿಕೊಂಡಿದ್ದೆ. ನಮ್ಮ ನಡುವೆ ಪ್ರೀತಿಯ ಮಾತುಗಳಿಲ್ಲ, ಆದರೆ ನಂಬಿಕೆಯ ಕೊರತೆ ಕೂಡ ಇರಲಿಲ್ಲ. ಅದಕ್ಕೆ ಇದುವೇ ಮರೆಯಲಾಗದ ಸ್ನೇಹ. ಕಾಯುತ್ತಿರುವೆ ನಿನಗಾಗಿ ನಿನ್ನ ಭೇಟಿಗೆ.